ನೀವು ಜೈನ ಕುಟುಂಬದವರು, ನೀವು ನೀವು ದಲಿತರ ದೇವ್ರನ್ನ ಎತ್ಕಟ್ಟಿ ಜಾತಿ ಧರ್ಮನ ದೇಶದಲ್ಲಿ ವಿಷಬೀಜ ಬಿತ್ತಿ ಜನರನ್ನ ಎತ್ಕಟ್ಟಿ ನೀವು ರಾಜಕಾರಣ ಮಾಡ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವ ಅಮಿತ್ ಶಾ ಅವರೇ? ಅಮಿತ್ ಶಾ ಅವರ ಶಿಷ್ಯ, ಅವರ ಆತ್ಮ ಬಳಗದ ಸಂಪಾದಕ ಪ್ರಧಾನಿ ನರೇಂದ್ರ ಮೋದಿಯವರು ಅವ್ರನ್ನ ಸಮರ್ಥನೆ ಮಾಡ್ತಾರೆ, ಅವ್ರನ್ನ ಸಮರ್ಥನೆ ಮಾಡ್ತಾರೆ. ಹಂಗಾಗಿ ನಾವು ಇಲ್ಲಿ ಅತ್ಯಂತ ಉಗ್ರವಾಗಿ ಒತ್ತಡ ಮಾಡ್ತಾ ಇದ್ದೇವೆ. ನೀವು ಒಂದು ವೇಳೆ ಸಂವಿಧಾನ ಬರದೇ ಇದ್ದಿದ್ರೆ ನೀವು ಅಮಿತ್ ಶಾ ಅವರೇ, ನೀವು ಗುಜರಿ ವ್ಯಾಪಾರ ಮಾಡಬೇಕಾಗಿತ್ತು. ನೀವು ನೀವು ಅಮಿತ್ ನೀವು ಗೃಹ ಸಚಿವರಾಗಿ ಸಾಧ್ಯ ಆಗ್ತಾ ಇರಲಿಲ್ಲ. ನಿಮ್ಮ ಮನಸ್ಸಿಗೆ ಅರ್ಥ ಮಾಡ್ಕೊಳ್ಳಿ. ನೀವು ಪ್ರಧಾನಮಂತ್ರಿ ಮತ್ತು ಅನೇಕ ರಾಷ್ಟ್ರಪತಿ, ಈ ದೇಶದ ರಾಜ್ಯಪಾಲರು ಎಲ್ಲರೂ ಕೂಡ ಸಂವಿಧಾನದ ಮೇಲೆ ಅನುಗುಣವಾಗಿಯೇ ರಾಜಕಾರಣ ಮತ್ತು ಅಧಿಕಾರವನ್ನು ಮಾಡಬೇಕಾಗಿತ್ತೆ. ಅಮಿತ್ ಶಾ ಅವರೇ, ನೀವು ಅರ್ಥ ಮಾಡ್ಕೋಬೇಕು. ಇಂಟರ್ ಸ್ಟೇಟು ಸಮಸ್ಯೆ ಬಂದಾಗ, ಅಂತಾರಾಷ್ಟ್ರೀಯ ಸಮಸ್ಯೆಗಳು ಬಂದಾಗ ದೇವರು, ಧರ್ಮ, ರಾಮಾಯಣ, ಮಹಾಭಾರತ ಸೆಕ್ಷನ್ ನೋಡಿ ಅಂತ ಯಾರು ಹೇಳಲ್ಲ. ಲಾರಿ ಜೂರಿಸ್ಟ್ ಏನು ಹೇಳ್ತಾರೆ, ಸಂವಿಧಾನದ ಅನುಚ್ಛೇದ ಏನು ಹೇಳ್ತಾರೆ ಅದನ್ನು ನೋಡಿ ಅಂತ ಹೇಳ್ತಾರೆ. ನಿಮಗೆ ಅರ್ಥ ಆಗಬೇಕಾಗಿದೆ. ಹಂಗಾಗಿ ನೀವು ನಿಜವಾಗ್ಲೂ ಕೂಡ ಅನಾಲಾಯಕಿದ್ದೀರಿ. ನೀವು ದಿ- ಮ- ಮಾನ್ಯ ನರೇಂದ್ರ ಮೋದಿ ಅವರೇ, ಅಮಿತ್ ಶಾ ಅವರನ್ನ ನಿಜವಾಗ್ಲೂ ಕೂಡ ನಿಮಗೆ ಮಾನ ಮರ್ಯಾದೆ ಇದ್ದರೆ, ಈ ದಲಿತ ಸಮುದಾಯ, ಶೂದ್ರ ಸಮುದಾಯದ ಬಗ್ಗೆ ನಿಮಗೆ ಕಳಕಳಿ ಕಾಳಜಿ ಇದ್ದರೆ ಅಮಿತ್ ಶಾ ಅವರನ್ನ ದಯಮಾಡಿ ಕ್ಯಾಬಿನೆಟ್ದ ಒದ್ದು ಓಡಿಸ್ಬೇಕು ಅಂತೇಳಿ ನಾವು ಅತ್ಯಂತ ಒಕ್ಕನ ಒತ್ತಾಯವನ್ನು ಮಾಡ್ತೇವೆ.